ಮೊಬೈಲ್ ಅಂಗಡಿಗೆ ನುಗ್ಗಿ ಯುವಕನಿಗೆ ಚಾಕು ಹಿಡಿದ ಕಿಡಿಗೇಡಿಗಳು. Shivamoggaದಲ್ಲಿ ಮೊಬೈಲ್ ಅಂಗಡಿಗೆ ನುಗ್ಗಿ ಯುವಕನಿಗೆ ಚಾಕುವಿನಿಂದ ಕಿಡಿಗೇಡಿಗಳು ಹಲ್ಲೆ. ಈ ಘಟನೆಯು ನಗರದ ಎಎ ಸರ್ಕಲ್ ಬಳಿ ಸೋಮವಾರ ನಡೆದಿದೆ. ಸೈಯದ್ ಬರ್ಕತ್ ಮೂವತ್ತೆರಡು ವರ್ಷ ಚಾಕು ಇರಿತಕ್ಕೊಳಗಾದ ವ್ಯಕ್ತಿ. ನಗರದ ಅಮೀರ್ ಅಹಮದ್ ಸರ್ಕಲ್ನಲ್ಲಿ ಮೊಬೈಲ್ ಶಾಪ್ ನಡೆಸುತ್ತಿದ್ದ ಸೈಯದ್ ಬರ್ಕತ್ ಲಸ್ಕರ್ ಮೊಹಲ್ಲಾ ನಿವಾಸಿ. ಮೊಬೈಲ್ ಅಂಗಡಿ ಬಳಿ ಹೋಗಿ ಕೈ ಹೊಟ್ಟೆಯ ಭಾಗಕ್ಕೆ ಕಿಡಿಗೇಡಿಗಳು ಚಾಕುವಿನಿಂದ ಹಿರಿದಿದ್ದಾರೆ. ಚಾಕು ಹಿರಿತಕ್ಕೊಳಗಾದ ಸೈಯದ್ ಬರ್ಕತ್ನನ್ನು ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಹಳೆ ವೈಷಮ್ಯದಿಂದಾಗಿ ಚಾಕು ಹಿರಿದಿರುವ ಶಂಕೆ ವ್ಯಕ್ತವಾಗಿದೆ. ಚಾಕು ಇರಿದ ಕಿಡಿಗೇಡಿಗಳ ಶೋಧಕ್ಕೆ ಪೊಲೀಸರು ಮುಂದಾಗಿದ್ದು, ದೊಡ್ಡಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರುತ್ತದೆ. ಬಿಎಚ್ ರಸ್ತೆಯಲ್ಲಿರುವ ಎಸ್ಎಎಸ್ ಕಲೆಕ್ಷನ್ ಮೊಬೈಲ್ನ ಅಂಗಡಿಗೆ ನುಗ್ಗಿ ಯುವಕನಿಗೆ ಚಾಕುವಿನಿಂದ ಇರಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂವರು ಆರೋಪಿಗಳನ್ನು ದೊಡ್ಡಪೇಟೆ ಪೊಲೀಸರು ಬಂಧಿಸಿದ್ದಾರೆ. ಮೊಹಮ್ಮದ್ ಶಹಬಾಜ್ ಇಪ್ಪತ್ತೆರಡು ವರ್ಷ, ಆಕಾಶ್ ಇಪ್ಪತ್ತು ವರ್ಷ ಮತ್ತು ದಾದಾಪೀರ್ ಬಂಧಿತ ಆರೋಪಿಗಳಾಗಿದ್ದಾರೆ. ಘಟನೆಯಲ್ಲಿ ಗಾಯಗೊಂಡಿರುವ ಸೈಯದ್ ಬರ್ಕತ್ ಮೂವತ್ತೆರಡು ವರ್ಷ ಮೊಬೈಲ್ ಅಂಗಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ವೇಳೆ ಬೈಕಿನಲ್ಲಿ ಬಂದ ಪರಿಚಿತ ವ್ಯಕ್ತಿಗಳಿಂದ ಚಾಕು ಹಿರಿದಿದ್ದರು. ಇರಿತಕ್ಕೆ ಬಳಸಿದ್ದ ಚಾಕುವಿನನ್ನು ದಾದಾಪೀರ್ ಎಂಬ ವ್ಯಕ್ತಿ ನೀಡಿರುತ್ತಾನೆ ಎಂದು ಎಸ್ಪಿರವರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ಘಟನೆಗೆ ಕಾರಣವೆಂದರೆ ವೈಯಕ್ತಿಕ ವೈಷಮ್ಯವಾಗಿದ್ದು, ಆರೋಪಿಗಳು ಮತ್ತು ಗಾಯಾಳು ಪರಸ್ಪರ ಪರಿಚಿತರಾಗಿದ್ದಾರೆ. ಈ ಘಟನೆಯಲ್ಲಿ ಗಾಯಾಳುವಿಗೆ ಸಣ್ಣ ಪ್ರಮಾಣದ ಗಾಯಗಳಾಗಿದ್ದು, ಪ್ರಾಣಾಪಾಯವಿಲ್ಲ ಎಂದು ತಿಳಿದುಬಂದಿದೆ ಎಂದು ತಿಳಿಸಿದ್ದಾರೆ.
ಹೋಗಪ್ಪ, ಚೂರು ಮುಂದೆ, ಚೂರು ಮುಂದೆ, ಚೂರು ಮುಂದೆ. ಮೊಬೈಲ್. ಓ, ಯಾರು?
ಯಾವ ಏನು ಹೇಳೋಕ್ಕಾಗ್ತಾಯಿಲ್ಲ.
ಹಾಂ.
ಏನು ಹೇಳೋಕ್ಕಾಗ್ತಾಯಿಲ್ಲ, ಫುಲ್ ಸುಸ್ತಾಗಿದೆ.
ಹೌದಾ?
ಮೇಡಮ್, ನೀರು ಕೊಡಿ ಮೇಡಮ್, ನೀರು ಕೊಡಿ ಮೇಡಮ್.
ಸರ್ವಿಸಿಗೆ ಬಂದಿದ್ರ ಅವರು?
ಗೊತ್ತಿಲ್ಲ, ಏನು ಗೊತ್ತಾಗಲ್ಲ, ಏನು ಮಾತಾಡೋಕ್ಕಾಗ್ತಾಯಿಲ್ಲ ಸರ್.
ಬಿಡಿ ಬಿಡಿ.
ಸೈಡಿಗೆ ಬರೋ, ಸ್ವಲ್ಪ ಸೈಡಿಗೆ ಬರೋ ತಮ್ಮ. ಏ ಚಿನ್ನಪ್ಪ, ಈ ಕಡೆ ಬಾ. ಯಾಕೆ ಅರ್ಜೆಂಟು? ಚೂರು ಸ್ವಲ್ಪ ಎಲ್ಲರೂ ಅವಕಾಶ ಮಾಡಿಕೊಡಿ. ಅಲ್ಲೇ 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 ಲಾಂಗ್ ಶರ್ಟ್ ನೋಡಿ.
ಯಾರು ಬರಬೇಡಿ.